ಕರ್ನಾಟಕ ಆರ್ಯ ಪ್ರತಿ ನಿಧಿ ಸಭಾ VV Puram ಬೆಂಗಳೂರಿಂದ ನಾವು ಹಾಗೂ ನಮ್ಮ ಸಂಜಯ್ ಮಿಸ್ಕಿನ್ ಅವರು ಲಾಸ್ಟ್ ಮಂತ್ ಆಯ್ಕೆ ಆಗಿದ್ದೀವಿ. ಹಾಗೂ ಇವರು ಪ್ರಧಾನ ಅಂತ ಆಯ್ಕೆಯಾಗಿದ್ದಾರೆ ಇಡೀ ಎಂಟೈರ್ ಕರ್ನಾಟಕಕ್ಕೆ ಆರ್ಯ ಸಮಾಜ ಚಟುವಟಿಕೆ ಮಾಡಲಿಕ್ಕೆ. ಹಾಗೂ ನಾನು ಉಪಾಧ್ಯಕ್ಷ ಅಂತೂ ಕೆಲಸ ಮಾಡ್ತಾ ಇದ್ದೀನಿ. ನಾವು ಹುಟ್ಟು ಹಿಡ್ಕೊಂಡು ಸಣ್ಣ ವಯಸ್ಸಿಂದಲೇ ಆರ್ಯ ಸಮಾಜ ಬಗ್ಗೆ ಆರ್ಯ ಪ್ರೇಮಿ ಇದ್ದೀವಿ. ನನ್ನ ಜೊತೆಲಿ ನಮ್ಮ ಜವಳಕರ ಇದ್ದಾರೆ, ಅವರು ಜಾಯಿಂಟ್ ಸೆಕ್ರೆಟರಿ ಈ ಕರ್ನಾಟಕ ಪ್ರಾಂತ್ಯದ ಸಭೆಗೆ ಇದ್ದಾರೆ. ಅವ್ರ ಜೊತೆಲಿ ನಮ್ಮ ಪುಕ್ಕಾಳೆ ಅಂತ ಇದ್ದಾರೆ, ರಿಷಿಕೇಶ್ ಪುಕ್ಕಾಳೆ ಅವರು. ಅವರು ನಮ್ಮ ಆರ್ಯ ಸಮಾಜದ ಒಬ್ಬರು ಸದಸ್ಯರು. ಹಾಗೆ ವಿಶೇಷ ಅಂದರೆ ಇವತ್ತಿನ ಗೋಷ್ಠಿ ಬಗ್ಗೆ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 30ನೇ ಅಕ್ಟೋಬರಿಂದ 2ನೇ ನವೆಂಬರ್ ತನಕ ನಮ್ಮ ನವದಿಲ್ಲಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಧಿವೇಶನವನ್ನು ಆಗ್ತಾ ಇದೆ. ಈ ಅಧಿವೇಶನ ಸಾಧಾರಣ 45 ಕಂಟ್ರಿಯಿಂದ ನಮ್ಮ ಸನಾತನ ಧರ್ಮದ ಯಾರು ಇದು ಮಾಡ್ತಾರೆ, ಓಮಿಗೆ ಅಂದಾಗ ಯಾರು ಒಪ್ಸಾರ ಅಂಥವ್ರು, ಹಾಗೆ ಅಂಥವರೆಲ್ಲ ಸಾಧಾರಣ 10 ಲಕ್ಷ ಜನ ಸೇರ್ತಾ ಇದ್ದಾರೆ. ವಿಶೇಷ ಮಾಡಿ ಸ್ವಾಮಿ ದಯಾನಂದ ಸರಸ್ವತಿ ಅವ್ರದ್ದು 200 ವರ್ಷ ಹುಟ್ಟುಹಬ್ಬದ ಆಗಲಿ, ಜೊತೆಲಿ 150 ವರ್ಷದ್ದು ಆರ್ಯ ಸಮಾಜದ ಸ್ಥಾಪನೆ ಆಗಿ ಆಗಿದೆ. ಈ ಕಾರಣದಿಂದ ಈ ಫಂಕ್ಷನನ್ನು ದಿಲ್ಲಿಯೊಳಗೆ ಮಾಡ್ತಾ ಇದ್ದೇವೆ. ಅದಕ್ಕೆ ವಿಶೇಷ ಇದು ಆರ್ಯ ಸಮಾಜದ್ದು ನಮ್ಮ ಹಿಂದೂ ಧರ್ಮದ ಆಗಲಿ, ಇಡೀ ಇಂಡಿಯನ್ದ ಆಗಲಿ, ಅದು ಇದು ಬ್ರಿಟಿಷ್ ಜೊತೆಲೆ ಆಜಾದಿ ಮಾಡ್ಕೊಳ್ಳಿಕ್ಕೆ ನಮ್ಮ ಸಾಕಷ್ಟು ವರ್ಕ್ ನಾರ್ತ್ ಇಂಡಿಯಾದಾಗಲಿ, ನಮ್ಮ ಇಡೀ ಈವನ್ ಹೈದರಾಬಾದ್ ಕರ್ನಾಟಕ ಏರಿಯಾ ಆಗಲಿ, ಆರ್ಯ ಸಮಾಜ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ ಆರ್ಯ ಸಮಾಜ. ಅದಕ್ಕೆ ಈ ಅಧಿವೇಶನ್ಗೆ ಎಲ್ಲ ನಮ್ಮ ಸನಾತನ ಧರ್ಮ ಎಲ್ಲ ಹಿಂದೂಗಳು ಅಂಡರ್ ಒನ್ ಅಂಬ್ರೆಲಾ ಎಲ್ಲಿ ಕಲಿತಾರ, ವಿಭಿನ್ನ ಜಾತಿ ಜಮಾತಿ ಇದ್ದರೂ ಬ್ರಾಹ್ಮಣ ಚೈತ್ರ ವೈಶ್ಯ ಯಾವ ಇದ್ರು ಎಲ್ಲ ಜಾತಿಗಳು ನಮ್ಮ ಈ ಅಂಬ್ರೆಲಾಗೆ ನಾವು ಎಲ್ಲ ಮಾನವತೆ ಒಂದೇ ಇದ್ದೀವಿ ಅಂತ ಈ ಒಂದು ಸಂದೇಶ ಸ್ವಾಮಿ ದಯಾನಂದ ಸರಸ್ವತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಮುಂದೆ ವರಿಬೇಕು. ಈ ಅಧಿವೇಶನದ ಮೇನ್ ಉದ್ದೇಶ ಇದೆ. ಸೊ ಎಲ್ಲ ಒಟ್ಟಿಗೆ ಆಗಿ ಒಂದು ದೇಶದಾಗಲಿ ಮಾನವತೆ ಆಗಲಿ ಉದ್ಧಾರವನ್ನು ಮಾಡಬೇಕು. ಆ ಅಧಿವೇಶನ ನಡೀತಾ ಇದೆ. ತಮ್ಮ ಎಲ್ಲ ಈ ಲೋಕಲ್ ಗುಲ್ಬರ್ಗ ಜನತೆ, ಗುಲ್ಬರ್ಗ ಡಿಸ್ಟ್ರಿಕ್ಟ್ ಜನರಿಗೆ ಹಾಗೂ ಕರ್ನಾಟಕ ಇಡೀ ಪ್ರಾಂತ್ಯ ಜನರಿಗೆ ಈ ಅಧಿವೇಶನ ಬಂದು ಅದರ ಜೊತೆಲಿ ಜಾಯಿನ್ ಆಗಬೇಕು ಅಂತ ನಾನು ನಮ್ಮ ಪ್ರಾಂತೀಯ ವತಿಯಿಂದ ಕಳಕಳಿ ವಿನಂತಿ ಮಾಡ್ತೀನಿ. ಧನ್ಯವಾದ.
ಸರ್, ದೆಹಲಿಯಲ್ಲಿ ಸ್ಥಳ ಎಲ್ಲಿದೆ ಅಂತ ಸರ್?
ರೋಹಿಣಿ ಒಳಗೆ, ರೋಹಿಣಿ ಸೆಕ್ಟರ್ 10 ಒಳಗೆ ಈ ಸ್ಥಳ ಇದೆ.
ರೋಹಿಣಿ.
ಇದಕ್ಕೆ ನಾವು ಡೀಟೇಲ್ ಆಗಿ ಪೇಪರ್ ಬರ್ತಾ ಇದೆ, ವೆಬ್ಸೈಟ್ ಮೇಲೆ ಇದೆ. ಹಾಗೂ ತಮ್ಮ ತಮ್ಮ ಯಾರು ಬರ್ತಾ ಇದ್ದಾರೆ ತಮ್ಮ ರಿಸರ್ವೇಷನ್ನು, ಅಕಾಮಿಡೇಷನ್ನು ಎಲ್ಲ ಒಟ್ಟಿಗೆ ಅಲ್ಲಿ ಸೆಟಪ್ ಇದೆ, ವೆಬ್ಸೈಟ್ ಇದೆ.
ಇಲ್ಲಿಂದ ಟ್ರೈನ್ ಬಿಡುಗಡೆ ಮಾಡ್ತಾ
ಇಲ್ಲಿನ ಟ್ರೈನ್ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕಂದ್ರೆ ಇವು ಸಾಧಾರಣ 60 ದಿನ ಮುಂಚೆ ರಿಸರ್ವೇಷನ್ ಮಾಡ್ಬೇಕಂತ ಅದಕ್ಕೆ ನಾವು ಇವತ್ತಿನ ಗೋಷ್ಠಿ ತಗೊಂಡ್ವಿ. ಹಾಗೆ ಇಲ್ಲಿಂದ ಆಗಲಿ, ಹೈದ್ರಾಬಾದ್ನ ಆಗಲಿ, ನಿಯರ್ ಬೈ ಶೋಲಾಪುರದಿಂದ ಆಗಲಿ, ಪುನಾದಿಂದ ಆಗಲಿ, ಎಲ್ಲಿಂದ ಬೇಕಾದ್ರೂ ಹೋಗಲಿಕ್ಕೆ, ಇವನ್ ಹೈದ್ರಾಬಾದಿಂದ ಫ್ಲೈಟ್ದಿಂದನೂ ಹೋಗ್ಬೋದು.
ಸರ್, ನಿಮ್ಮ ಏನಾದ್ರು ನಿಮಗೆ ಸಂಪರ್ಕ ಮಾಡ್ಬೇಕಂದ್ರೆ ಜನ ಹೆಂಗ್ ಮಾಡ್ಬೇಕಂತ?
ಸಂಪರ್ಕ ಮಾಡಲಿಕ್ಕೆ ನಂದು ಫೋನ್ ನಂಬರ್ ಇದೆ, 9448043923. ಜೊತೆಲಿ ನಾವು ನಿಮಗೆ ಇದು ವಾರ್ತಾಗೋಷ್ಠಿ ಒಳಗೆ ಇವನ್ ದಿಲ್ಲಿ ನಂಬರ್ ಕೊಟ್ಟಿವಿ, 9311721172. ಇದ್ರ ಮೇಲೆ ಆರ್ಯ ಸಮಾಜ ದಿಲ್ಲಿದನು ಆರ್ಗನೈಸೇಷನ್ ಸೆಟಪ್ ಏನು ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ನಿವಾಸ ಆಗಲಿ ಹಾಗೂ ಅಲ್ಲಿ ಊಟದಾಗಲಿ ವ್ಯವಸ್ಥೆ ಆಗಲಿ ಎಲ್ಲೆಲ್ಲಿ ಯಾರಿಗೆ ಕೊಡ್ತಾ ಇದ್ದೀವಿ. ಫ್ರೀ ಅಕಾಮಿಡೇಷನ್ ಇದೆ, ಚಾರ್ಜಬಲ್ ಇದೆ. ಇಡೀ ಎಲ್ಲ entire most of the Delhi ಆ ಏರಿಯಾ ಒಳಗೆ ಎಲ್ಲ ಹೋಟೆಲ್ಸ್ ಬುಕ್ ಮಾಡಿದ್ದೀವಿ. ಸವಲತ್ತು ದರ ಒಳಗೆ ಅಲ್ಲಿ 3000 ದರ ಇದೆ, ಅಲ್ಲಿ 1500 ಆ ಥರ ಬುಕ್ ಮಾಡಿಕೊಂಡು ಎಲ್ಲ ಒಂದು 3 ತಿಂಗಳು 4 ತಿಂಗಳ ಕೆಲಸ ನಡೀತಾ ಇದೆ. ಸೊ ನಮ್ಮ ಇಡೀ ಬಾಂಧವರಿಗೆ, ಇಡೀ ಸನಾತನ ಧರ್ಮ ಆರ್ಯ ಸಮಾಜ ಒಪ್ಕೊಳ್ಳೋರಿಗೆ, ಓಂ ದಿಂದ ಒಪ್ಪೋರಿಗೆ, ಇಡೀ ಎಂಟೈರ್ ಹಿಂದೂ ಸಮಾಜ ಒಳಗೆ ಹುಟ್ಟಿದವರು ಎಲ್ಲರಿಗೆ ನಾವು ಒಂದು ವಿನಂತಿ ಇದೆ, ತಾವು ಬಂದು ಈ ಫಂಕ್ಷನ್ದು ಶೋಭೆಯನ್ನು ಹೆಚ್ಚು ಮಾಡಬೇಕು. ಅದ್ರ ಜೊತೆಲೆ ನಮಗೆ ಒಕ್ಕಟ್ಟು ಇರಬೇಕು. ಒಂದು ಒಳ್ಳೆ ಮಾರ್ಗದಿಂದ ಒಳ್ಳೆ ಸಿಟಿಜನ್ ಆಗಲಿಕ್ಕೆ ಈ ಆರ್ಯ ಸಮಾಜದ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ಅದು ತಗೋಬೇಕಂತ ನಮ್ಮ ಎಲ್ಲರಿಗೆ ಕಳ್ಕಳಿ ವಿನಂತಿ.
ತಮ್ಮ ಹೆಸರು ಸರ್?
ಸುರೇಶ್ ಬುಲ್ಬುಲೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಬುಲ್ಬುಲೆ, ಉಪಾಧ್ಯಕ್ಷ, ಕರ್ನಾಟಕ ಆರ್ಯ ಪ್ರತಿನಿಧಿ ಸಭಾ, ಬೆಂಗಳೂರು.